ನಮಸ್ಕಾರ ಬಂಧುಗಳೇ, ಇಂದು ಅಭ್ಯಂಗ ಅಥವಾ ಎಣ್ಣೆಯ ಮಸಾಜ್ ಬಗ್ಗೆ ಆಯುರ್ವೇದಿಕಲ್ಲಿ ಹೇಳಿರುವುದ್ರ ಬಗ್ಗೆ ತಿಳಿದುಕೊಳ್ಳೋಣ. ಚರಕ ಸಂಹಿತೆಯಲ್ಲಿ ಹೇಳಿದ್ದಾರೆ ನಿತ್ಯ ಅಭ್ಯಂಗ ಮಾಡ್ಕೋಬೇಕು ಅಂತ. ಆದರೆ ನಿಮ್ಮ ನಿಮ್ಮ ಒತ್ತಡಗಳಿಂದ, ನಿಮ್ಮ ಸಮಸ್ಯೆಗಳಿಂದ ನೀವು ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಆದರೆ ಅಭ್ಯಂಗ ಮಾಡ್ಕೊಳ್ಳೋದ್ರಿಂದ ವಾತ ರೋಗಗಳು ದೂರ ಆಗುತ್ತವೆ. ನಮ್ಮಿಂದ ವಾತ ರೋಗಗಳು ದೂರ ಆಗ್ತಾ ಹೋಗ್ತವೆ. ಅಂದರೆ ಜಾಯಿಂಟ್ಗಳಲ್ಲಿ ಪೇಯ್ನ್ ಬರೋದು, ಮಂಡಿ ನೋವು, ಸೊಂಟ ನೋವು, ಅಲ್ಲಿ ಹಿಡ್ಕೋತು ಇಲ್ಲಿ ಹಿಡ್ಕೋತು ಹೀಗೆಲ್ಲ ಅಂತಾರಲ್ಲ, ಇಂಥ ಸಮಸ್ಯೆಗಳು ಯಾವುದು ಬರೋಲ್ಲ. ಮತ್ತು ಕಾಲು ಒಡ್ಕೊಳ್ಳೋದು, ತುಟಿ ಒಡ್ಕೊಳ್ಳೋದು, ಇಂಥ ಸಮಸ್ಯೆಗಳೆಲ್ಲ ದೂರ ಆಗ್ತಾ ಹೋಗುತ್ತೆ. ಮತ್ತು ಕೈ ಕಾಲು ನಡುಗೋದು, ಹೀಗೆ ತುಂಬ ತರಹ ಸಮಸ್ಯೆಗಳು ಇದರಿಂದ ಬರೋದಿಲ್ಲ. ಮತ್ತು ಕೆಲಸ ಮಾಡುವ ಶಕ್ತಿ ಹೆಚ್ಚಾಗುತ್ತೆ, ಮತ್ತು ಬೇಗ ಸುಸ್ತು ಆಗೋದಿಲ್ಲ, ಮತ್ತು ನಿದ್ರೆಯೂ ತುಂಬ ಚೆನ್ನಾಗಿ ಬರ್ತದೆ, ಮನಸ್ಸು ಶಾಂತವಾಗುತ್ತೆ. ವಿಶೇಷವಾಗಿ ಹೇಳಬೇಕಂದ್ರೆ ಮುಪ್ಪು ದೂರ ಆಗುತ್ತೆ ಅಂತ ಆಯುರ್ವೇದಿಕ್ ಹೇಳುತ್ತೆ. ಆಯಸ್ಸು ವೃದ್ಧಿ ಮಾಡೋದ್ರ ಜೊತೆಗೆ ನಮ್ಮ ಮುಪ್ಪು ದೂರ ಆಗುತ್ತೆ. ಇದನ್ನ ವಯಸ್ಸಿನ ನಿರ್ಬಂಧ ಇಲ್ಲ, ಎಲ್ಲ ವಯಸ್ಸಿನವರು ಮಾಡ್ಕೋತಾ ಇರಬೇಕು. ಇದು ಇರೋ ನಿಯಮ ಇರೋದು ಪ್ರತಿದಿನ ಮಾಡ್ಕೋಬೇಕಂತ. ಪ್ರತಿದಿನ ಯಾರೂ ಮಾಡ್ಕೊಳಕ್ಕಾಗೋದಿಲ್ಲ. ನಮ್ಮ ಸಂಸ್ಥೆಯಿಂದ ವರ್ಷದಲ್ಲಿ ಒಂದು ಸತಿನಾದರೂ ಮಾಡ್ಕೊಳ್ಳಿ ಅಂತ ನಾವು ವರ್ಷದಲ್ಲಿ ಒಂದು ಸತಿ ಮಾಡ್ಕೊಳ್ಳೋಕ್ಕೆ ಕೊಡ್ತೀವಿ. ಇದರಲ್ಲಿ ಎಲ್ಲ ತರಹ ಗಿಡಮೂಲಿಕೆಗಳಿಂದ ತಯಾರು ಮಾಡಿರುವಂಥದ್ದು. ಇಲ್ಲಿ ನಾವೇನೆ ಎಳ್ಳನ್ನ ತಗೊಂಡೋಗಿ ಎಣ್ಣೆ ಗಾಣಗ್ರ ಹತ್ರ ಕೊಟ್ಟು ಅಲ್ಲಿ ಎಣ್ಣೆನ ರೆಡಿ ಮಾಡಿಸಿ ತೊಗೊಂಡು ಬಂದು ಅದನ್ನು ಎಲ್ಲ ತರಹ ಗಿಡಮೂಲಿಕೆಗಳನ್ನ ಹಾಕಿ ಅದರ ರಸ ಎಲ್ಲ ಬಿಡೋವರೆಗೂ ಅದನ್ನ ಚೆನ್ನಾಗಿ ಕುದಿಸಿ ಅದನ್ನು ನಿಮಗೆಲ್ಲ ಕೊಡೋದು. ಹಾಗಾಗಿ ನೀವು ಸುಮ್ಮನೆ ಎಲ್ಲೋ ಸಿಗುವಂತಹ ಎಣ್ಣೆನ ತೊಗೊಂಬಂದು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಇಲ್ಲಿ ನಾವು ಏನು ಕೊಟ್ಟಿದ್ದೀವೋ ಇದು ಎಲ್ಲ ತರಹ ಗಿಡಮೂಲಿಕೆಗಳನ್ನ ಹಾಕಿ ಇದರಲ್ಲಿ ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ ಎಲ್ಲ ಥರ ಐತೆ. ಈ ವಾತಾವರಣಕ್ಕೆ ಅಂದರೆ ಚಳಿಗಾಲ, ಮಳೆಗಾಲದಲ್ಲಿ ಇದನ್ನು ಬಳಸ್ಬೋದು. ಇದನ್ನು ನಾವು ಹಚ್ಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ಇದ್ದಂತಹ ವಾತ ಸಂಬಂಧಿ ಸಮಸ್ಯೆಗಳು, ಮೂಳೆಗೆ ಸಂಬಂಧವಾದ ಸಮಸ್ಯೆಗಳು ಇವೆಲ್ಲ ಗುಣ ಆಗ್ತಾ ಹೋಗುತ್ತೆ. ಜೊತೆಗೆ ನಮ್ಮ ಯೌವನನ ಕಾಪಾಡುತ್ತೆ. ಮತ್ತು ಇದು ಕಾಲಕ್ಕೆ ತಕ್ಕ ಹಾಗೆ ಬದಲಾವಣೆ ಮಾಡ್ಕೋಬೇಕು. ಚಳಿಗಾಲದಲ್ಲಿ ನೀವು ಕೊಬ್ಬರಿ ಎಣ್ಣೆಯಲ್ಲಿ ಅಭ್ಯಂಜನ ಮಾಡ್ಕೋಬೋದು, ಅಂದರೆ ಮಸಾಜ್ ಮಾಡ್ಕೋಬೋದು. ಇದು ಹೇಗೆ ಮಾಡ್ಕೋಬೇಕಂದ್ರೆ ಮೇಲಿಂದ ತಲೆಯಿಂದ ಪಾದದ ಕಡೆಗೆ, ಮೇಲಿಂದ ಕೆಳಗಡೆಗೆ ಮಸಾಜ್ ಮಾಡ್ತಾ ಹೋಗಬೇಕು. ಮತ್ತು ಈ ಎಣ್ಣೆನ ಬಿಸಿ ಮಾಡಿ ಮೈಗೆ ನಿಮಗೆ ಸಾಕ ತಡೆಯೋಕ್ಕಾಗುತ್ತೋ ಅಷ್ಟು, ತುಂಬ ಬಿಸಿನೂ ಇರಬಾರ್ದು. ಕೈ ಅಜ್ಜಿ ಎತ್ಕೊಂಡು ನೀವು ಸೋರ್ಕೊಳ್ಳೋಂಗೆ ಇರಬೇಕು. ತಲೆಯಿಂದ ಹಿಡಿದು ಪಾದದವರೆಗೆ ಪೂರ್ಣವಾಗಿ ಒಕ್ಕಳಿನ ಭಾಗಕ್ಕೂ ಹಚ್ಚಬೇಕು. ತುಂಬ ಬಿಸಿನೂ ಇರಬಾರ್ದು ಎಣ್ಣೆ.
ತಲೆಗೆ ಮಾತ್ರ ಸ್ವಲ್ಪ ಉಗುರು ಬೆಚ್ಚಗಿರಬೇಕು, ತುಂಬ ಬಿಸಿ ಇರಬಾರ್ದು. ಸುಮಾರು ಇಡೀ ದೇಹಕ್ಕೆ ಒಂದು 15ರಿಂದ 20 ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಎಲ್ಲ ಕಡೆಗೂ ಮಸಾಜ್ ಮಾಡಿ ಒಂದು 15 ನಿಮಿಷ ಆರಾಮಾಗಿ ಎಳೆ ಬಿಸಿಲಲ್ಲಿ ಕೂತ್ಕೊಳ್ಳಿ. ವಿಶೇಷವಾಗಿ ಚಳಿಗಾಲದಲ್ಲಿ ಮಾಡಲೇಬೇಕು. ಅದಕ್ಕೋಸ್ಕರ ನಾನು ಇದನ್ನು ಈಗ ನಿಮಗೆ ಕೊಡ್ತಿರೋದು. ಇದು ಯಾರು ಮಾಡ್ಕೋಬಾರ್ದು ಅಂದರೆ ತುಂಬ ಕಫ ಬರುತ್ತೆ, ತುಂಬ ಕೆಮ್ಮಲು ಬರುತ್ತೆ, ನನಗೆ ವಾಂತಿ ಆಗ್ತಾಯಿದೆ, ಮತ್ತು ಅಜೀರ್ಣ ಸಮಸ್ಯೆ ಇದೆ, ಮತ್ತು ಜ್ವರ ಬಂದಿದೆ, ಇಂಥವ್ರು ಮಾಡ್ಕೊಳ್ಳೋದು ಬೇಡ. ನನಗೆ ಟೈಮೇ ಸಿಗಲ್ಲ ಅನ್ನೋರು ವರ್ಷದಲ್ಲಿ ಒಂದು ಸತಿನಾದರೂ ಈ ಆಯಿಲ್ ಮಸಾಜ್ ಮಾಡ್ಕೋಬೇಕು. ಇದು ಎಲ್ಲ ತರಹ ಗಿಡಮೂಲಿಕೆ ಹಾಕಿ ಮಾಡಿರೋದ್ರಿಂದ ಇದು ತುಂಬ ತುಂಬ ಒಳ್ಳೆಯದು. ಎಲ್ಲರೂ ಮಾಡ್ಕೊಳ್ಳಿ. ನೀವು ಸ್ನಾನ ಮಾಡಬೇಕಾದ್ರೆ ನಾವೇನು ಕೊಟ್ಟಿದ್ದೀವೋ ಸ್ನಾನದ ಪೌಡ್ರು ಅಂತ ಇದನ್ನೇ ಬಳಸಬೇಕು. ಇದರಲ್ಲಿ ಕಡಲೆ ಹಿಟ್ಟು, ಹೆಸರು ಕಾಳು ಹಿಟ್ಟು, ಮೆಂತೆ ಹಿಟ್ಟು, ಅಂಟುವಾಳದ ಪುಡಿ, ಸೀಗೆ ಪುಡಿ, ಸುಜ್ಜಲ ಪುಡಿ ಇವೆಲ್ಲ ಹಾಕಿರ್ತೀವಿ. ಇದೆಲ್ಲ ಹಾಕಿ ಸ್ನಾನ, ಇದನ್ನೇ ಹಾಕಿ ನೀವು ಸ್ನಾನ ಮಾಡಬೇಕು. ಸೋಪು ಅಥವಾ ಶಾಂಪು ಬಳಸೋ ಹಾಗಿಲ್ಲ. ಇಷ್ಟೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಪರ್ಚೇಸ್ ಮಾಡಿರುವಂತಹ ಒಂದು ಸ್ಕೂಟ್ರನ್ನೇ 3000 ಕಿಲೋಮೀಟರ್ ಓಡಿದ್ಮೇಲೆ ಸರ್ವೀಸು ಅಂತ ಬಿಡ್ತೀವಿ. ಹಾಗೆ ನಿಮ್ಮ ದೇಹನ ಯಾವತ್ತಾದರೂ ಸರ್ವೀಸ್ ಅಂತ ಬಿಟ್ಟಿದ್ದೀರಾ ಅಂದರೆ ಅದಕ್ಕೆ ಸರ್ವೀಸ್ ಮಾಡಿಸಿದ್ದೀರಾ, ಆಯಿಲ್ ಮಸಾಜ್ ಮಾಡಿಸಿದ್ದೀರಾ, ಇವೆಲ್ಲ ನೋಡ್ಕೊಳ್ಳಿ. ಮಂಡಿ ನೋವು, ಸೊಂಟ ನೋವು ಬಂದಾಗ ಡಾಕ್ಟ್ರ್ ಹತ್ರ ಓಡೋಗೋದಲ್ಲ. ನನ್ನ ಹೆಲ್ತ್ ನಾನು ಎಷ್ಟು ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀನಿ ಅದನ್ನು ನೋಡ್ಕೊಳ್ಳೋದು ಮುಖ್ಯ. ಈ ವಯಸ್ಸಾದಂಥ ಕಾಲದಲ್ಲಿ ವಾತ ರೋಗಗಳು ಜಲ್ದಿ ಬಂದ್ಬಿಡ್ತಾ ಹೋಗ್ತವೆ, ಸೇರ್ಕೋತಾ ಹೋಗ್ತವೆ. ಈ ವಾತ ರೋಗಗಳು ಬರೋದೇ ವಯಸ್ಸಾಗ್ತಾ ಹೋದಾಗೆ ಆ ಸಮಯದಲ್ಲಿ ತುಂಬ ಕಷ್ಟ ಆಗ್ತಾ ಹೋಗುತ್ತೆ. ಹಾಗಾಗಿ ಈಗಲೇ ನೀವು ಅದರಿಂದ ದೂರ ಇಡಬೇಕಾದ್ರೆ ನೀವು ಇಂಥ ವಿಧಾನಗಳನ್ನ ಬಳಸಲೇಬೇಕು, ನೀವು ಅನುಸರಿಸಬೇಕು. ಸ್ವಲ್ಪ ಸಮಯನಾದರೂ ನಿಮ್ಮ ದೇಹಕ್ಕೋಸ್ಕರ, ನಿಮ್ಮ ಆರೋಗ್ಯ ವೃದ್ಧಿ ಮಾಡ್ಕೊಳ್ಳೋಕ್ಕೋಸ್ಕರ, ಕಾಪಾಡ್ಕೊಳ್ಳೋಕ್ಕೋಸ್ಕರ ನೀವು ಸ್ವಲ್ಪ ಸಮಯ ಕೊಡಲೇಬೇಕು. ಧನ್ಯವಾದಗಳು.